Channapattana by election ticket ವಿಚಾರಕ್ಕೆ ಮೈತ್ರಿ ಕಸರತ್ತನ್ನ ಮಾಡ್ತಾ ಇದೆ. ಬಿಜೆಪಿ ಹೈಕಮಾಂಡ್ ಭೇಟಿಗೆ ಮತ್ತೆ ಶುರುವಾಗ್ತಾ ಇದೆ ಸಿದ್ಧತೆ. HD Kumaraswamy ಬಳಿಕ ರಾಧಾ ಮೋಹನ್ ದಾಸ್ ಭೇಟಿಗೆ ಸಿಪಿ ಯೋಗೇಶ್ವರ್ ಅವರು ಕೂಡ ಸಜ್ಜಾಗಿದ್ದಾರೆ. ರಾಧಾ ಮೋಹನ್ ದಾಸ್ ಅವರನ್ನ ಭೇಟಿ ಮಾಡಬೇಕು ಅಂತ ಸಿಪಿ ಯೋಗೇಶ್ವರ್ ಅವರು ತಯಾರಿ ಮಾಡ್ಕೊಳ್ತಿದ್ದಾರಂತೆ. ಬಿಜೆಪಿ ರಾಜ್ಯ ಉಸ್ತುವಾರಿ ಆಗಿರುವಂತ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರ ಭೇಟಿಗೆ ತಯಾರಿ ನಡೀತಾ ಇದೆ. HD Kumaraswamy ಅವರು ಹೇಗಿದ್ರು ಕೂಡ ಕೇಂದ್ರ ಸಚಿವರು ಆಗಾಗ ಭೇಟಿ ಆಗ್ತಾನೆ ಇರ್ತಾರೆ. ಆದ್ರೆ ಸಿಪಿ ಯೋಗೇಶ್ವರ್ ಅವರು ಕೂಡ ಭೇಟಿ ಮಾಡಬೇಕು ಅಂತ ತಯಾರಿ ನಡೆಸ್ತಾ ಇದ್ದಾರೆ. ಮೊನ್ನೆ HD Kumaraswamy, Nikhil Kumaraswamy ಅವರು ಕೂಡ ಭೇಟಿಯಾಗಿ ಚರ್ಚೆ ಮಾಡ್ಕೊಂಡು ಬಂದಿದ್ರು. ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರನ್ನ ಭೇಟಿಯಾಗಿದ್ರು. ನಿಖಿಲ್ ಕುಮಾರಸ್ವಾಮಿಯನ್ನ ಚುನಾವಣಾ ಕಣಕ್ಕಿಳಿಸೋದಕ್ಕೆ HDK ಕಸರತ್ ಮಾಡ್ತಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ನಿಖಿಲ್ ಗೆಲುವು ಬಗ್ಗೆ ಸ್ಪಷ್ಟವಾಗದಿದ್ರೆ JDSನ ಮತ್ತೊಬ್ಬ ಅಭ್ಯರ್ಥಿಯನ್ನ ಕಣಕ್ಕಿಳಿಸಬೇಕು ಅನ್ನುವಂಥ ಚಿಂತನೆ ಕೂಡ ನಡೀತಾ ಇದೆಯಂತೆ. ನಿಖಿಲ್ ಸ್ಪರ್ಧೆ ಬಗ್ಗೆ ಚನ್ನಪಟ್ಟಣದಲ್ಲಿ ಅಭಿಪ್ರಾಯ ಸಂಗ್ರಹಿಸ್ತಾ ಇದ್ದಾರೆ HD Kumaraswamy ಅವರು. ಈಗಾಗಲೇ ಒಂದು ಬಾರಿ ಅಭಿಪ್ರಾಯ ಸಂಗ್ರಹ ಕೂಡ ಮಾಡಿದ್ದಾರೆ. ಒಂದು ವೇಳೆ ಈ channapattana by election ನಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಸೋಲ್ತಾರೆ ಅನ್ನುವಂಥ ಸೂಚನೆ ಸಿಕ್ಕರೆ ಅವರ ಬದಲಿಗೆ JDSನ ಮತ್ತೊಬ್ಬ ಅಭ್ಯರ್ಥಿಯನ್ನ ಕಣಕ್ಕಿಳಿಸಬೇಕು ಅಂತ HD Kumaraswamy ಅವರು ಒಂದ್ ಕಡೆ ಚಿಂತನೆ ಮಾಡ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಸಿಪಿ ಯೋಗೇಶ್ವರ್ ಅವರು ಕೂಡ ತಮಗೆ ಟಿಕೆಟ್ ಸಿಗ್ಲೇಬೇಕು, ಟಿಕೆಟ್ ಪಡೆದುಕೊಳ್ಳೇಬೇಕು ಅನ್ನುವಂಥ ಕಸರತ್ತನ್ನ ಮಾಡ್ತಿದ್ದಾರೆ. ಹೀಗಾಗಿ ಬಿಜೆಪಿ ರಾಜ್ಯ ಉಸ್ತುವಾರಿ ಆಗಿರುವಂತ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರನ್ನ ಭೇಟಿ ಮಾಡಬೇಕು ಅಂತ ಕೂಡ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರಂತೆ. ನೋಡ್ಬೇಕಾಗುತ್ತೆ ಈ ಚನ್ನಪಟ್ಟಣದ ಬೈ ಎಲೆಕ್ಷನ್ ಟಿಕೆಟ್ ವಿಚಾರದಲ್ಲಿ HD Kumaraswamy ಅವರ ಕೈ ಮೇಲುಗೈ ಆಗುತ್ತಾ ಅಥವಾ ಸಿಪಿ ಯೋಗೇಶ್ವರ್ ಅವರೇ ಟಿಕೆಟ್ ಅನ್ನ ದಕ್ಕಿಸ್ಕೊಳ್ತಾರಾ ಅಂತ. ಮೈತ್ರಿ ಧರ್ಮದ ಪ್ರಕಾರ JDSಗೆ ಟಿಕೆಟ್ ಸಿಗಬೇಕು ಅಂತ HD Kumaraswamy ಅವ್ರ ವಾದ. ಹಾಗಾಗಿನೇ ತನ್ನ ಪುತ್ರನನ್ನಾದ್ರೂ ಕಣಕ್ಕಿಳಿಸ್ತೀನಿ ಅಥವಾ JDSನ ಅಭ್ಯರ್ಥಿಯನ್ನಾದ್ರೂ ಕಣಕ್ಕಿಳಿಸ್ತೀನಿ, ಬಟ್ ಸಿಪಿ ಯೋಗೇಶ್ವರ್ ಅವರಿಗೆ ಟಿಕೆಟ್ ಬೇಡ ಅನ್ನೋ ನಿಟ್ಟಿನಲ್ಲಿ ಕಸರತ್ ಮಾಡ್ತಿದ್ದಾರಂತೆ. ಹಾಗಾಗಿ ಸಿಪಿ ಯೋಗೇಶ್ವರ್ ಅವರು ನನ್ನ ಕ್ಷೇತ್ರ ಇದು, ನಾನು ಬಿಟ್ಕೊಡಲ್ಲ, ನನ್ನ ಹೋಲ್ಡಲ್ಲಿ ಇರುವಂಥ ಕ್ಷೇತ್ರವನ್ನು ನಾನು ಬಿಡೋದಕ್ಕೆ ತಯಾರಿಲ್ಲ ಅಂತ ಅವ್ರು ಕೂಡ ಹೇಳ್ತಿದ್ದಾರೆ. ಈ ಹಿಂದೆ ಅನೇಕ ಬಾರಿ ಅವ್ರು ಹೇಳಿಕೆ ಕೊಟ್ಟಂತ ಸಂದರ್ಭದಲ್ಲಿ ಕೂಡ ಬಿಜೆಪಿ ಹೈಕಮಾಂಡ್ channapattana ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಯಾರು ಕೂಡ ಬಹಿರಂಗ ಹೇಳಿಕೆ ಕೊಡಬೇಡಿ ಅನ್ನುವಂಥ ಮೆಸೇಜ್ ಪಾಸ್ ಮಾಡಿದ್ರು. ಹೀಗಾಗಿ ಎಲ್ಲರೂ ಕೂಡ ಸೈಲೆಂಟ್ ಆಗಿದ್ರು. ಆದ್ರೂ ಈಗ ಒಳೊಳಗೆ ಒಂದ್ ರೀತಿ ಕಸರತ್ ಮಾಡ್ತಾ ಇದ್ದಾರೆ. ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರನ್ನ HD Kumaraswamy ಅವರು, ನಿಖಿಲ್ ಕುಮಾರಸ್ವಾಮಿ ಭೇಟಿಯಾಗಿ ಬಂದ ಬಳಿಕ ಸಿಪಿ ಯೋಗೇಶ್ವರ್ ಅವರಿಗೆ ಮತ್ತೆ ನಾನು ಕೂಡ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರನ್ನ ಭೇಟಿ ಮಾಡಿ ಟಿಕೆಟ್ಗೆ ಸಂಬಂಧಪಟ್ಟಂತೆ ಚರ್ಚೆ ಮಾಡಬೇಕು ಅಂತ ಅವರು ಕೂಡ ತಯಾರಿ ನಡೆಸ್ತಾ ಇದ್ದಾರಂತೆ. ನೋಡ್ಬೇಕಾಗುತ್ತೆ HD Kumaraswamy ಅವರು ತಮ್ಮ ಪುತ್ರನಿಗೆ ಟಿಕೆಟ್ ಕೊಡಿಸ್ತಾರಾ ಅಂತ. ಯಾಕೆಂದ್ರೆ ಏನಾದ್ರೂ ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ತಾರೆ ಅನ್ನುವಂಥ ಸೂಚನೆ ಸಿಕ್ಕರೆ ಮಾತ್ರ ನಿಖಿಲ್ ಅವರನ್ನ ಕಣಕ್ಕಿಳಿಸ್ತಾರೆ. ಯಾಕೆಂದ್ರೆ ಹಿಂದೆ ವಿಧಾನಸಭಾ ಚುನಾವಣೆ, ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಕೂಡ ಹೇಳ್ತಾ ಇದ್ರು, ನನ್ನ ಪುತ್ರನನ್ನ ಒಂದು ಸ್ವಲ್ಪ ರಾಜಕೀಯ ಜೀವನದಿಂದ ದೂರನೇ ಇಡ್ತೀನಿ ಅಂತ. ಎಲೆಕ್ಷನ್ನ ಪ್ರಚಾರದಲ್ಲಿ ಬಳಸ್ಕೊಳ್ತಾ ಇದ್ರು, ಬಟ್ ಸ್ಪರ್ಧೆಯಾಗಿ ಬೇಡ ಅಂತ ಹೇಳ್ತಾ ಇದ್ರು. ಹಾಗಾಗಿ ಈ ಬಾರಿನೂ ಕೂಡ ಏನಾದರೂ ಬೈ ಎಲೆಕ್ಷನ್ ಅಲ್ಲಿ ಸೋತ್ಬಿಟ್ರೆ ಮತ್ತೆ ಬೇರೆ ಎಲೆಕ್ಷನ್ ಅಲ್ಲಿ ಕಂಟೆಸ್ಟ್ ಮಾಡೋದಕ್ಕಾಗಲ್ಲ, ಮತ್ತೆ ಮತ್ತೆ ಸೋಲ್ಗಳನ್ನ ಕಂಡ್ರೆ ಚೆನ್ನಾಗಿರಲ್ಲ ಅನ್ನುವಂಥ ಕಾರಣಕ್ಕೆ ಈಗಾಗಲೇ ಅಭಿಪ್ರಾಯ ಕೂಡ ಸಂಗ್ರಹ ಮಾಡ್ಕೊಂಡಿದ್ದಾರೆ. JDSನ ಕಾರ್ಯಕರ್ತರಿರ್ಬೋದು, ಮುಖಂಡರಿರ್ಬೋದು. ಚನ್ನಪಟ್ಟಣದಲ್ಲಿ ಜನರ ನಾಡಿ ಮಿಡಿತ ಹೇಗಿದೆ ಅದನ್ನ ಕೂಡ ಒಂದಷ್ಟು ಚನ್ನಪಟ್ಟಣದಲ್ಲಿ ಸಂಚಾರ ಮಾಡಿದ್ದಾರೆ ನಿಖಿಲ್ ಕುಮಾರಸ್ವಾಮಿ ಇರ್ಬೋದು, HDK. ಹಾಗಾಗಿ channapattana by ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಟಿಕೆಟ್ ಕೊಡಿಸುವಲ್ಲಿ HD Kumaraswamy ಅವರು ಯಶಸ್ವಿ ಆಗ್ತಾರಾ, ಅಥವಾ JDSನ ಮತ್ತೊಬ್ಬ ಅಭ್ಯರ್ಥಿಗೆ ಕೊಡಿಸುವಲ್ಲಿ ಅವರು ಯಶಸ್ವಿ ಆಗ್ತಾರಾ, ಅಥವಾ CP Yogeshwar ಅವರೇ ಟಿಕೆಟ್ ಪಡ್ಕೊಳ್ತಾರಾ? ಅದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ.